ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಃ ಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಅತಯೇವ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ ಸರ್ವದಾ ಭಗವದಾಜ್ಞೆಯ ಭಗವತ್ಸನ್ನಿಧೌ ಪೂಜ್ಯಾನಾಂ ತಥಾ ಭಗವತಾ ದತ್ತವರಾಣಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ, ಹಿಂದಿನ ಪ್ರವಚನದಲ್ಲಿ ಈ ಪಂಕ್ತಿಯ ಪ್ರತಿಪದಾರ್ಥ ತಾತ್ಪರ್ಯವನ್ನು ಹೇಳಿಕೊಂಡಿದ್ದೇವೆ. ಇವತ್ತು ವಿಶೇಷ ವಿವರಣೆ ನೋಡೋಣ. ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು, ಭಗವಂತನ ಆಜ್ಞೆಯ ಮೇರೆಗೆ ಭಗವಂತನ ಸನ್ನಿಧಾನದಲ್ಲಿ ಪೂಜ್ಯನೀಯರು, ಭಗವಂತನಿಂದ ವರ ಕೊಡಲ್ಪಟ್ಟವರು ಅಂತ ಇದರ ಅರ್ಥ. ವರ ಹೊಂದಿದವರು ಅಂತ ಅರ್ಥ. ವಿಶೇಷ ವಿವರಣೆ, ಭಗವಂತನ ಪರಮಾನುಗ್ರಹಕ್ಕೆ ಪಾತ್ರರಾದವರು ಎಂಬ ವಿಷಯಕ್ಕೆ ನೋಡೋಣ. ಯಾರೂ ಆಗದೇ ಇರುವಷ್ಟು ಭಗವಂತನ ಅನುಗ್ರಹಕ್ಕೆ ಪಾತ್ರರಾದವರು, ಅದು ಹೇಗೆ ಸಾಧ್ಯ? ನಮಗೆ ಲೋಕದಲ್ಲಿ ಒಂದು ಉಕ್ತಿ ಇದೆ, ಯದ್ಭಾವಂ ತದ್ಭವತಿ. ನಾವು ಯಾವ ರೀತಿಯಾಗಿರ್ತೀವೋ ಅದು ನಮಗಿರುತ್ತೆ.
ಲೌಕಿಕ ಸಮಾಜದಲ್ಲೂ ಕೂಡ ನಾವು ಒಬ್ಬರನ್ನು ಗೌರವಿಸಿದರೆ, ಪ್ರೀತಿಸಿದರೆ ಅವರು ನಮ್ಮನ್ನು ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ. ಒಬ್ಬರನ್ನು ನಾವು ದ್ವೇಷ ಮಾಡಿದರೆ ನಮ್ಮನ್ನು ಅವರು ದ್ವೇಷ ಮಾಡ್ತಾರೆ. ಇದೇ ಸೂತ್ರ ಪಾರಮಾರ್ಥಿಕವಾಗಿ ಕೂಡ ಅನ್ವಯಿಸುತ್ತೆ. ಭಗವಂತನಲ್ಲಿ ಯಾರು ಎಷ್ಟು ಪ್ರೀತಿ, ವಿಶ್ವಾಸ, ಭಕ್ತಿ ಮಾಡ್ತಾರೋ ಭಗವಂತ ಅದಕ್ಕೆ ತಕ್ಕಂತೆ ಅವರ ಮೇಲೆ ಅಷ್ಟು ಅನುಗ್ರಹ ಮಾಡ್ತಾನೆ. ಜೀವೋತ್ತಮರಾದ ವಾಯುದೇವರು ಅವರ ಮೂರು ವೇದ ಪ್ರಸಿದ್ಧವಾದ ಹನುಮ, ಭೀಮ, ಮಧ್ವ ಅವತಾರಗಳಲ್ಲಿ ಯಾರೂ ಮಾಡದೇ ಇರುವಷ್ಟು ಪ್ರೀತಿಯನ್ನ, ಭಕ್ತಿಯನ್ನ, ವಿಶ್ವಾಸವನ್ನು ಭಗವಂತನಲ್ಲಿ ಮಾಡಿದ್ದಾರೆ. ಹನುಮ, ಭೀಮ, ಮಧ್ವಾವತಾರಗಳಲ್ಲಿ ವಾಯುದೇವರು ಅತಿ ವಿಶೇಷವಾಗಿ ಯಾರೂ ಮಾಡಲಿಕ್ಕೆ ಸಾಧ್ಯವಾಗದೇ ಇರುವ ರೀತಿಯಲ್ಲಿ ಭಗವಂತನಲ್ಲಿ ಭಕ್ತಿ ವಿಶ್ವಾಸಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ ಭಗವಂತನ ಅನುಗ್ರಹವನ್ನು ಯಾರೂ ಪಡೆಯದೇ ಇರುವ ರೀತಿಯಲ್ಲಿ ವಿಶಿಷ್ಟವಾಗಿ ಪಡೆದಿದ್ದಾರೆ. ಅದು ಹೇಗೆ ಎಂಬುದು ನೋಡೋಣ. ಮೊದಲು ಭಗವಂತನ ಅನುಗ್ರಹವನ್ನು ನಾವು ವಿಶೇಷವಾಗಿ ಪಡೆಯಬೇಕು ಅಂತೇಳಿದರೆ ಭಗವಂತನಲ್ಲಿ ನಾವು ವಿಶೇಷವಾಗಿ ಭಕ್ತಿಯನ್ನು ಮಾಡಬೇಕು. ವಾಯುದೇವರು ಹನುಮದವತಾರದಲ್ಲಿ ವಿಶೇಷವಾದಂತಹ ಭಕ್ತಿಯನ್ನು ಮಾಡಿದ್ದಾರೆ. ಹನುಮಂತ ದೇವರಿಗೆ ಗಂಧಮಾದನ ಪರ್ವತದಲ್ಲಿರುವ ಸಂಜೀವನಿ ಪರ್ವತವನ್ನು, ಸಂಜೀವನಿ ಮೂಲಿಕೆಯನ್ನು ತರುವುದಕ್ಕಾಗಿ ಕೆಲವು ಯೋಜನೆಗಳ ವಿಸ್ತೀರ್ಣ ಇರುವ ಗಂಧಮಾದನ ಪರ್ವತವನ್ನು ಕೆಲವು ಯೋಜನೆ, ಸಾವಿರಾರು ಯೋಜನೆಗಳ ದೂರದಿಂದ ತಂದರು. ಸಂಜೀವನಿ ಮೂಲಿಕೆಯಿಂದ ಲಕ್ಷ್ಮಣರಿಗೆ, ಮಿಕ್ಕ ಕಪಿಗಳಿಗೆ ವೈದ್ಯವಾಯಿತು. ಮತ್ತು ಅಷ್ಟು ದೊಡ್ಡ ಪರ್ವತವನ್ನು ಅಷ್ಟು ದೂರಕ್ಕೆ ಮತ್ತು ಹೋಗಿ ಇಡಲಿಲ್ಲಂತೆ ಮಧ್ವ ವಾಯು ಹನುಮಂತ. ಸುಮ್ಮನೆ ಇದ್ದ ಜಾಗದಿಂದ ಹಾಗೆ ಬಿಸಾಡಿದರಂತೆ ಅನಾಯಾಸವಾಗಿ, ಅಪ್ರಯತ್ನವಾಗಿ. ಅಷ್ಟು ದೊಡ್ಡ ಪರ್ವತ ಅಷ್ಟು ದೊಡ್ಡ ದೂರ ಹೋಗಿ ಎಲ್ಲಿ ಪರ್ವತವನ್ನು ಕಿತ್ತಿದ್ದರೋ ಅದೇ ಜಾಗದಲ್ಲಿ ಕೂತ್ಕೊಳ್ತಂತೆ ಇಲ್ಲಿಂದ ಅವರು ಬಿಸಾಡಿದರೆ. ಹೇಗೆ ಕೂತ್ಕೊಳ್ತು ಅಂತೇಳಿದರೆ ಕಿತ್ತಿದ ಚಿಹ್ನೆಗಳು ಕಾಣಿಸದೇ ಇರುವ ರೀತಿಯಲ್ಲಿ ಅಷ್ಟು ಚೆನ್ನಾಗಿ ಕೂತ್ಕೊಳ್ತು ಅದರ ಜಾಗದಲ್ಲಿ. ಇದು ಹನುಮಂತನ ಕೌಶಲ, ಬಲ, ಸಾಮರ್ಥ್ಯ. ಇಂತಹ ಹನುಮಂತನಿಗೆ ತಾನು ದೇವರೆಂದು ನಂಬಿದಂತಹ ರಾಮದೇವರಲ್ಲಿ ರಾಮದೇವರ ಪೂಜೆಗೆ ಹೂವನ್ನು ತರಬೇಕು ಅಂದರೆ ಬಹಳ ಶ್ರಮ ಪಡ್ತಾರಂತೆ, ಆಯಾಸ ಪಡ್ತಾರಂತೆ, ಪ್ರಯತ್ನಪೂರ್ವಕವಾಗಿ ತರ್ತಾರಂತೆ. ರಾಮದೇವರ ಪೂಜೆಗೆ ಭಾರವೇ ಇಲ್ಲದೆ ಇರುವ ಹೂಗಳನ್ನು ತರುವುದಕ್ಕೆ ಪಡುವಷ್ಟು ಪ್ರಯತ್ನವೂ ಕೂಡ ಹನುಮಂತ ಗಂಧಮಾದನ ಪರ್ವತವನ್ನು ತರಲಿಕ್ಕಾಗಲಿ ಮತ್ತು ಅಲ್ಲಿ ಇಡಲಿಕ್ಕಾಗಿ ಪಡಲಿಲ್ಲ. ಯಾಕೆ ಪರ್ವತಕ್ಕಿಂತ ಹೂವುಗಳು ಭಾರವೇ ಅಂತ ಹೇಳಿದರೆ, ಹೌದು, ಭಕ್ತಿಯ ಭಾರ. ಭಕ್ತಿ ಭಾರದಿಂದ ಹನುಮಂತ ರಾಮಚಂದ್ರನ ಪೂಜೆಗೆ ಹೂವುಗಳನ್ನು ಪ್ರಯತ್ನಪೂರ್ವಕವಾಗಿ ತರ್ತಾರೆ. ನಾವು ಹೂವುಗಳನ್ನು ಭಗವಂತನ ಪೂಜೆಗೆ ತರಬೇಕು ಅಂತ ಹೇಳಿದರೆ ಬಹಳ ನಿಯಮಗಳಿವೆ, ಅನೇಕ ನಿಯಮಗಳನ್ನು ಪಾಲನೆ ಮಾಡಬೇಕು. ಹೂವುಗಳನ್ನು, ತುಳಸಿಯನ್ನು ಕಿತ್ ಕೀಳುವಾಗ ನಮ್ಮ ಉಗುರು ತಗಲಬಾರದು, ಅವುಗಳಿಗೆ ನಮ್ಮ ಉಸಿರು ತಗಲಬಾರದು. ಶುದ್ಧವಾದ ಒಂದು ತಾಮ್ರ, ಬೆಳ್ಳಿ ಮೊದಲಾದ ಪಾತ್ರೆಯಲ್ಲಿ ತರಬೇಕು. ಈ ರೀತಿಯಾಗಿ ಅನೇಕ ನಿಯಮಗಳಿವೆ. ಆದ ಕಾರಣ ತನ್ನ ದೈವವಾದ ರಾಮಚಂದ್ರನಿಗೆ ಹೂಗಳು ತರಲಿಕ್ಕೆ ಹನುಮಂತ ಬಹಳ ಕಷ್ಟವನ್ನು ಪಡ್ತಾನಂತೆ. ಇದೇ ವಿಷಯವನ್ನು ಸುಮಧ್ವ ವಿಜಯದಲ್ಲಿ ಹೇಳ್ತಾರೆ. ರಾಮಾರ್ಚನೆಯೋ ನಯತಃ ಪ್ರಸೂನಂ ದ್ವಾಭ್ಯಾಂ ಕರಾಭ್ಯಾಮಭವತ್ ಪ್ರಯತ್ನಃ ಏಕೇನ ದೋಷ್ಣಾ ನಯತೋ ಗಿರೀಂದ್ರಂ ಸಂಜೀವನಾದ್ಯಾಶ್ರಯಮಸ್ಯ ನಾಭೂತ್ ಅಂತ. ನಮ್ಮ ಭಕ್ತಿ ಹೇಗಿರುತ್ತೆ ಭಗವಂತನಲ್ಲಿ? ನಾವು ದೇವರ ಪೂಜೆಗೆ ಹೂಗಳನ್ನು ತರಲಿಕ್ಕೆ ಅಂಗಡಿಗೆ ಹೋಗ್ತೇವೆ, ಅವನು ಮೊಳವನ್ನು ಹಾಕ್ತಾನೆ, ಎರಡು ಬೆಟ್ಟುಗಳ ಮಧ್ಯೆ ಬೀಡಿನೋ ಸಿಗರೆಟ್ಟೋ ಇಟ್ಕೊಂಡು ಮೊಳ ಹಾಕ್ತಾನೆ, ನಾವು ತಗೊಳ್ತೇವೆ, ದೇವರಿಗೆ ಕೊಡ್ತೇವೆ. ಅದೇ ನಾವು ಹೋಟೆಲ್ಗೆ ಹೋದಾಗ ನಮಗೆ ಕಾಫಿ ಕೊಡುವವನು ಅದೇ ರೀತಿಯಾಗಿ ಬೀಡಿ ಸಿಗರೆಟ್ ಇಟ್ಕೊಂಡು ಅದೇ ಕೈಯಿಂದ ತಂದು ಕೊಟ್ಟರೆ ನಾವು ಕುಡಿಯೋದಿಲ್ಲ, ಗಲಾಟೆ ಮಾಡ್ತೇವೆ, ಎಂಜಲು ತಂದು ಕೊಟ್ಟ, ಸರಿಯಾಗಿ ಮಾಡಿಲ್ಲ, ಅಗೌರವ ಮಾಡಿದ ಅಂತ. ಅಂದರೆ ನಾವು ಹೋಟೆಲ್ನಲ್ಲಿ ಕಾಫಿ ಕುಡಿಯುವುದರ ಮೇಲೆ, ನಮ್ಮ ಕಾಫಿ ಕುಡಿಯುವುದರ ಮೇಲೆ ಇರುವ ಶ್ರದ್ಧೆ ಭಗವಂತನ ಮೇಲೆ ಇಲ್ಲ. ಆದರೆ ಹನುಮಂತನ ಹಾಗಲ್ಲ. ರಾಮದೇವರ ಪೂಜೆಗೆ ಹೂಗಳನ್ನು ತರಬೇಕು ಅಂದರೆ ಅಷ್ಟು ಭಕ್ತಿಯಿಂದ ಶುದ್ಧವಾಗಿ ಪವಿತ್ರವಾಗಿ ತರ್ತಾರೆ. ಅದು ಹನುಮಂತನ ಭಕ್ತಿ.
ಇನ್ನು ಹನುಮಂತನಲ್ಲಿ ಯಾವ ರೀತಿ ಭಕ್ತಿ ಮಾಡಬೇಕು? ಅವನೇ ಸರ್ವೋತ್ತಮ, ಅವನೇ ನನಗೆ ಪ್ರೀತಿ ಪ್ರಿಯತಮನು. ನಮ್ಮನ್ನು ಯಾರಾದರೂ ಕೇಳಿದ್ರೆ ನಿಮಗೆ ಯಾರು ಪ್ರಿಯತಮರು ಅಂತ ಹೇಳಿದರೆ ನಾವೇನು ಹೇಳ್ತೇವೆ? ನಮ್ಮ ಹೆಂಡತಿ ಮಕ್ಕಳು ಏನೋ ಹೇಳ್ತೇವೆ. ಆದರೆ ಮಧ್ವಾಚಾರ್ಯರು ಏನು ಹೇಳ್ತಾರೆ ಅನುವ್ಯಾಖ್ಯಾನದಲ್ಲಿ, ಮಂಗಳಾಚರಣ ಶ್ಲೋಕದಲ್ಲಿ? ನಾರಾಯಣಂ ನಿಖಿಲ ಪೂರ್ಣ ಗುಣೈಕ ದೇಹಂ ನಿರ್ದೋಷಂ ಆಪ್ಯತಮಂ ಅಪಿ ಅಖಿಲೈಸ್ವಾಕ್ಯೈ ಅಸ್ಯೋದ್ಭವಾದಿದಂ ಅಶೇಷ ವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ಇಂತಹ ನಾರಾಯಣ ಅನಂತ ಕಲ್ಯಾಣ ಗುಣಪರಿಪೂರ್ಣನು, ದೋಷದೂರನು, ಜ್ಞೇಯನು, ಜಗದೊಡೆಯನೂ ಆದ ಇಂತಹ ಭಗವಂತ ನಾರಾಯಣ ಸದಾ ಪ್ರಿಯತಮಂ ಮಮ, ನನಗೆ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಯಾವಾಗಲೂ ಅವನೇ ನನಗೆ ಪ್ರಿಯತಮ. ಮಧ್ವಾಚಾರ್ಯರಿಗೆ ಭಗವಂತ ಬಿಟ್ಟು ಇನ್ನು ಯಾರು ಪ್ರಿಯತಮರಿಲ್ಲ ಅಂತ ಅವನಿಗೆ ಸನ್ನಮಾಮಿ, ಚೆನ್ನಾಗಿ ನಮಸ್ಕಾರ ಮಾಡ್ತೇನೆ. ಇದು ಹನುಮಂತ ದೇವರಿಗೆ ಭಗವಂತನಲ್ಲಿರುವ ಭಕ್ತಿ ವಿಶ್ವಾಸ. ಭಗವಂತ ಒಬ್ಬನೇ ಸರ್ವೋತ್ತಮ, ಅವನೊಬ್ಬನೇ ಈಶ. ಅವನಲ್ಲಿ ಈಶ ದಾಸ ಭಾವದಿಂದ ಮಧ್ವಾಚಾರ್ಯರಾಗಿ ಅವರು ಏನು ಹರಿಸರ್ವೋತ್ತಮತ್ವ ತತ್ವವನ್ನು ಪ್ರಕಟ ಮಾಡಿದ್ದಾರೆ, ಅದರನ್ನು ಹನುಮಂತನಾಗಿ ಅವರು ಆಚರಣೆ ಮಾಡಿ ತೋರಿಸಿಕೊಟ್ಟಿದ್ದಾರೆ. ಆದ ಕಾರಣ ಹನುಮಂತ ಹನುಮಂತನಿಗೆ ರಾಮದೇವರು ಅತ್ಯಂತ ಪ್ರೀತಿ ಪಾತ್ರರು. ರಾಮ ಬಿಟ್ಟು ಇನ್ನು ಯಾರೂ ಪ್ರಿಯರಲ್ಲ. ಆದ ಕಾರಣವೇ ರಾಮದೇವರು ಹನುಮಂತನ ಮೇಲೆ ಅಷ್ಟೇ ವಿಶೇಷವಾಗಿ ಪ್ರೀತಿಯನ್ನು ನೋಡಿಸಿದ್ದಾನೆ. ಅದೇ ಅತಯೇವ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ. ಹನುಮಂತ ದೇವರು ಸಲ್ಲಿಸಿದಂತಹ ಅಸದೃಶವಾದಂತಹ ಸೇವೆ ಇನ್ನು ಯಾರೂ ಸಲ್ಲಿಸಲಿಲ್ಲ. ಯುದ್ಧವಾದ ಮೇಲೆ ರಾಮಚಂದ್ರ ದೇವರು ಎಲ್ಲರಿಗೂ ಕೂಡ ಅವರವರ ಯೋಗ್ಯತಾನುಸಾರ ಅವರವರಿಗೆ ಕಾಣಿಕೆಗಳನ್ನು ಕೊಟ್ಟು ಅವರನ್ನು ಆಶೀರ್ವಾದ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಹನುಮಂತನಿಗೇನು ಕೊಡಬೇಕು ಅಂದರೆ, ಹನುಮಂತನಿಗೆ ಯಾವುದು ಎಲ್ಲವೂ ಏನೂ ಬೇಕಾಗಿಲ್ಲ ರಾಮ ಬಿಟ್ಟು.
ಆವಾಗ ರಾಮಚಂದ್ರ ಏನು ಮಾಡಿದ? ಸಹಭೋಗವನ್ನು ಕೊಟ್ಟನಂತೆ. ಸಹಭೋಗ ಅಂತ ಹೇಳಿದರೆ ಕೇವಲ ಲಕ್ಷ್ಮೀದೇವಿಗೆ ಮಾತ್ರ ಸೀಮಿತವಾದ ಆಲಿಂಗನವನ್ನು ಕೊಟ್ಟ. ಸಹಭೋಗ ಅಂದರೆ ಆಲಿಂಗನ. ಆಲಿಂಗನವಂದರೆ ಬರೇ ಭಗವಂತ ರಾಮಚಂದ್ರ ಹನುಮಂತನನ್ನು ಆಲಿಂಗನೆ ಮಾಡಿಕೊಂಡ ಅಂತಂದರೆ ಸಹಭೋಗ ಶಬ್ದಕ್ಕೆ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಈ ರೀತಿ ಹೇಳ್ತಾರೆ. ಭೋಗಾಶ್ಚ ಯೇ ಯಾನಿ ಚ ಕರ್ಮ ಜಾತ್ ಜಾತಾನ್ಯನಾದ್ಯನಂತಾನಿ ಮಮೇಹ ಸಂತಿ ಮದಾಜ್ಞೆಯ ತಾನ್ಯಖಿಲಾನಿ ಸಂತಿ ಧಾತು ಪದೇ ತತ್ ಸಹಭೋಗ ನಾಮ. ಸಹಭೋಗ ಅಂತಂದರೆ ಒಂದು ರೂಪವನ್ನು ಹನುಮಂತನಿಗೆ ಮೀಸಲಾಗಿಟ್ಟುಬಿಟ್ಟನಂತೆ, ನಿತ್ಯ ತನ್ನ ದರ್ಶನ ಭಾಗ್ಯ ಕೊಟ್ಟನಂತೆ, ಎಲ್ಲ ಜೀವರಕ್ಕಿಂತ ನಿತ್ಯವಾದ ನಿತ್ಯ ಪ್ರವೃದ್ಧವಾದ ಭಕ್ತಿಯನ್ನು ಕೊಟ್ಟನಂತೆ. ಸಹಭೋಗಕ್ಕಿಂತ ಹೆಚ್ಚಿನ ವಿಶೇಷ ಅನುಗ್ರಹ ಎಂಬುದು ಇನ್ನೊಂದಿಲ್ಲ. ಭಗವಂತನ ಜೊತೆಗೆ ಸರ್ವ ಶುಭಕರ್ಮ ಫಲಭೋಕ್ತನಾದ ಭಗವಂತನ ಜೊತೆಗೆ ಬ್ರಹ್ಮಾಂಡದಲ್ಲಿರುವ ಸಮಸ್ತ ಸಜ್ಜನರು ಆಚರಿಸುವ ಸರ್ವ ಶುಭ ಕರ್ಮ ಫಲಗಳನ್ನು ಸತ್ಯಲೋಕಾಧಿಪತಿಯಾಗಿ ಬ್ರಹ್ಮನಾಗಿ ಭೋಗಿಸುವುದು ಸಹಭೋಗ. ಅಂದರೆ ಭಗವಂತನ ಜೊತೆಗೆ ಅನುಭವಿಸುವುದು ಅಂದರೆ ಭಗವಂತನಿಗೆ ಸಮಾನವಾಗಿ ಅಲ್ಲದೆ ಭಗವಂತನ ಅನುಗ್ರಹದಿಂದ ಯಥಾಯೋಗ್ಯವಾಗಿ ವಾಯುದೇವರು ಭಗವಂತ ಅನುಭವಿಸುವ ಎಲ್ಲ ಭೋಗಗಳನ್ನು ಅನುಭವಿಸುವುದೇ ಸಹಭೋಗ ಅಂತ. ಇಂತಹ ವಿಶೇಷವಾದಂತಹ ಭಗವಂತನ ಪರಮಾನುಗ್ರಹಕ್ಕೆ ಪಾತ್ರರಾದವರು ವಾಯುದೇವರು ಹನುಮದವತಾರದಲ್ಲಿ. ಇದೇ ವಾಯುದೇವರು ಭೀಮಾವತಾರದಲ್ಲಿ, ಮಧ್ವಾವತಾರದಲ್ಲಿ ಹೇಗೆ ಅನಿತರ ಅಸಾಧಾರಣವಾಗಿ ಭಗವಂತನಲ್ಲಿ ಭಕ್ತಿ ಮಾಡಿದರು, ಸೇವೆ ಮಾಡಿದರು, ಯಾವ ರೀತಿಯಾಗಿ ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾದರು ಎಂಬುವ ವಿಷಯವನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.